Audio Jungle.
Hello kids ಶಾಲೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ವೇಷಭೂಷಣ ಸ್ಪರ್ಧೆಯಲ್ಲಿ ಚಿಣ್ಣರ ಕಲರವ. ಬಾಗೇಪಲ್ಲಿ ಪಟ್ಟಣದ ಹಲೋ ಕಿಡ್ಸ್ ಶಾಲೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಚಿಣ್ಣರಿಗೆ ವೇಷಭೂಷಣ ಸ್ಪರ್ಧೆ ಆಯೋಜನೆ ಮಾಡಲಾಗಿತ್ತು. ಶಾಲೆಯಲ್ಲಿ ಕೃಷ್ಣ ಭಗವಾನರ ವಿಗ್ರಹಕ್ಕೆ ಶಾಲೆಯ ಸಂಸ್ಥಾಪಕರಾದ ಹಾಗೂ ಶಾಲಾ ಆಡಳಿತ ಮಂಡಳಿಯ ಮುಖ್ಯಸ್ಥೆ ಕುಶಲ ಅಶೋಕ್ ಅವರಿಂದ ಶ್ರದ್ಧಾಭಕ್ತಿಯಿಂದ ಅಭಿಷೇಕ, ವಿಶೇಷ ಪೂಜೆಯನ್ನು ಸಲ್ಲಿಸಲಾಯಿತು. ಕೃಷ್ಣ ರಾಧೆ ವೇಷಧಾರಿಗಳಿಂದ ಮೊಸರು ಗಡಿಗೆ ಓಡಿಸಲಾಯಿತು. ಮಕ್ಕಳಿಗೆ ಸಿಹಿ ಹಂಚಲಾಯಿತು. ಕೃಷ್ಣ ರಾಧೆ ವೇಷಧಾರಿ ಮಕ್ಕಳು ಪ್ರದರ್ಶಿಸಿದ ನೃತ್ಯ ಎಲ್ಲರ ಗಮನ ಸೆಳೆಯಿತು. ಇನ್ನು ತದನಂತರ ಕುಶಲ ಅಶೋಕ್ ಅವರು ಮಾತನಾಡಿ, ಕೃಷ್ಣ ಧರ್ಮದ ಪ್ರತೀಕ. ಅಧರ್ಮ ಹೆಚ್ಚಾದ ಕಡೆ ಕೃಷ್ಣ ಅವತರಿಸಿ ಧರ್ಮ ಮರುಸ್ಥಾಪಿಸ್ತಾನೆ. ಕೃಷ್ಣನ ನೆನೆದರೆ ಎಲ್ಲ ಕಷ್ಟಗಳು ಪರಿಹಾರಗೊಳ್ಳುತ್ತೆ ಅಂತ ಹೇಳಿದರು.
ಶ್ರೀಕೃಷ್ಣ ಸತ್ಯ ಹಾಗೂ ಧರ್ಮದ ರಕ್ಷಕನಾಗಿದ್ದಾನೆ. ಹೀಗಾಗಿ ಪ್ರತಿಯೊಬ್ಬರೂ ಶ್ರೀಕೃಷ್ಣನ ತತ್ವಗಳನ್ನು ಮಕ್ಕಳು ಪಾಲಿಸಬೇಕು ಅಂತ ಹೇಳಿದರು. ಹಲೋ ಕಿಡ್ಸ್ ಶಾಲೆಯ ಮುಖ್ಯ ಶಿಕ್ಷಕಿ ನೂರ್ ಭಾನು ಮಾತನಾಡಿ, ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಎಲ್ಲರಿಗೂ ಶುಭಾಶಯಗಳನ್ನು ಕೋರಿ, ನಮ್ಮ ಶಾಲೆಯಲ್ಲಿ ಗೋಕುಲಾಷ್ಟಮಿ ಅಂತ ಕರೆಯಲ್ಪಡುವ ಜನ್ಮಾಷ್ಟಮಿಯನ್ನು ಬಹಳ ವೈಭವ ಮತ್ತು ಭವ್ಯತೆಯಿಂದ ಆಚರಿಸಲಾಯಿತು. ಈ ಶುಭ ದಿನವು ಅತ್ಯಂತ ಪ್ರೀತಿಯ ದೇವರು ಶ್ರೀಕೃಷ್ಣನ ಜನ್ಮವನ್ನು ಸೂಚಿಸುತ್ತೆ. ನಮ್ಮ ಶಾಲೆಯು ಪ್ರತಿ ವರ್ಷ ಈ ಹಬ್ಬವನ್ನು ಬಹಳ ಉತ್ಸಾಹದಿಂದ ಆಚರಿಸುತ್ತೆ. ಭಾರತೀಯ ಸಂಸ್ಕೃತಿಯಲ್ಲಿ ಹಬ್ಬ ಹರಿದಿನಗಳಿಗೆ ವಿಶೇಷ ಮಹತ್ವ ಇದೆ. ಭಗವಾನ್ ಕೃಷ್ಣ ಸತ್ಯ, ನ್ಯಾಯ, ನೀತಿ, ಧರ್ಮದ ರಕ್ಷಕರಾಗಿದ್ದಾರೆ ಅಂತ ಹೇಳಿದರು.
ನಮ್ಮ ಶಾಲೆಯಲ್ಲಿ ನಮ್ಮ ಪುಟಾಣಿ ಮಕ್ಕಳು ವೇಷವನ್ನು ಧರಿಸಿ ಬರ ಬರದೇ ಅಲ್ಲದೆ ನಮ್ಮ ಶಾ ಪುಟಾಣಿ ಮಕ್ಕಳು ನೃತ್ಯವನ್ನು ಆಡಿ ತುಂಬ ಸಂತೋಷದಿಂದ ಇದ್ದಾರೆ.
ಮತ್ತು ಈ ವೇಷ ವೇಷಭೂಷಣ ನೋಡಿಬಿಟ್ಟು ಪೋಷಕರಿಗೆ ಏನು ಅನ್ನಿಸ್ತಾ ಇದೆ?
ಅಂದರೆ ಹೆಂಗೆ ಸರ್? ಅಂದರೆ ಪೋಷಕರು ಯಾರು ಕರೆದಿಲ್ವಲ್ಲ ನಾವು.
ಅಲ್ಲ, ಪೋಷಕ ಅಲ್ಲಲ್ಲ, ಅವರ ವೇಷಭೂಷಣಗಳು ನೋಡಿಕೊಂಡು ಪೋಷಕರಿಗೆ ಯಾವ ರೀತಿ ಅನ್ನಿಸ್ತಾ ಇದೆ?
ಅಂದರೆ ಆ ಸೆಂಟೆನ್ಸು ಇಂಗ್ಲೀಷು ಕನ್ನಡ ಬರಬೇಕಲ್ವಾ ಅಂತೇಳ್ಬಿಟ್ಟು ಆ ಪೋಷಕರು ಫುಲ್ಲು ಖುಷಿಯಾಗಿದ್ದಾರೆ ಅನ್ನೋಕ್ಕೆ ಅಲ್ಲ ಸರ್.
ಹಾಂ ಹಾಂ.
ನಮ್ಮ ಶಾಲೆಯ ಪೋಷಕರು ನಮಗೆ ಎಲ್ಲ ಕಾರ್ಯಕ್ರಮಕ್ಕೂ ಸಹಕರಿಸಿ ಹಾಗೆ ಕೃಷ್ಣ ಜನ್ಮಾಷ್ಟಮಿಗೂ ಎಲ್ಲ ರೀತಿಯಾಗಿ ಸಹಕರಿಸಿದ್ದಾರೆ. ತಾನೇ ಬಂದಿದ್ದೇವೆ. ನಮ್ಮ ಶಾಲೆಯಲ್ಲಿ ಮೂರು ವರ್ಷದಿಂದ ಮುಸ್ಲಿಮು ಹಿಂದೂ ಭೇದ ಭಾವವಿಲ್ಲದೆ ಪುಟಾಣಿ ಮಕ್ಕಳು ಕೃಷ್ಣನ ವೇಷ ಮತ್ತು ರಾಧೆಯ ವೇಷವನ್ನು ಧರಿಸುತ್ತಾ ಬಂದು ನಮ್ಮ ಶಾಲೆಯಲ್ಲಿ ವಿಜೃಂಭಣೆಯಿಂದ ನಾವು ಆಚರಿಸುತ್ತಾ ಪುಟಾಣಿ ಮಕ್ಕಳು ತುಂಬ ಬಹಳ ಸಂತೋಷದಿಂದ ಇದ್ದಾರೆ. ಕೃಷ್ಣನ ವೇಷ ಅದು ಕೃಷ್ಣನ ಸತ್ಯ ಮತ್ತು ಧರ್ಮದ ಬಗ್ಗೆ ನಾವು ಅರಿವನ್ನು ಮೂಡಿಸುತ್ತಾ ಮಕ್ಕಳಿಗೆ ಎಲ್ಲ ರೀತಿಯಲ್ಲಿ ಅನುಭವ ಆಗಲಿ ಎಂದು ಹಾರೈಸುತ್ತಿದ್ದೇವೆ. ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು.
ತಮ್ಮ ಹೆಸರು ಮೇಡಮ್?
ನೂರ್ ನನ್ನ ಹೆಸರು ನೂರ್ ಬಾನು.
ನೂರ್ಜ.
ನೂರ್ ಬಾನು.